ಕೃಷ್ಣನ ಲೀಲೆಗಳು ಯಾರಿಗೆ ತಾನೇ ಇಷ್ಟವಾಗುವುದಿಲ್ಲ? ಜಗತ್ತನ್ನು ಉದ್ಧರಿಸಲು ವಿಷ್ಣುವಿನ ಎಂಟನೇ ಅವತಾರವಾಗಿ ಬಂದವನು ಕೃಷ್ಣ. ಬಾಲಕನಾಗಿದ್ದಾಗ ಅನೇಕ ಅದ್ಭುತಗಳನ್ನು ಮಾಡಿ ತೋರಿಸಿದ ಮನಮೋಹನ. ಆತನ ಲೀಲೆಗಳು ಇನ್ನೂ ಜನರ ಮನಸ್ಸಿನಲ್ಲಿ ಅಚ್ಚಳಿಯದಂತೆ ಉಳಿದಿವೆ. ಬನ್ನಿ, ಕೃಷ್ಣನ ಅದ್ಭುತಗಳಲ್ಲಿ ಒಂದಾದ ಕೃಷ್ಣ ಮತ್ತು ಸುದಾಮನ ಕಥೆಯನ್ನ ನೋಡೋಣ. ದ್ವಾಪರಯುಗದಲ್ಲಿ ಕೃಷ್ಣ ವೃಂದಾವನದಲ್ಲಿ ತನ್ನ ಸ್ನೇಹಿತರೊಂದಿಗೆ ಬೆಳೆದನು ಮತ್ತು ಆ ಗೆಳೆಯರಲ್ಲಿ ಸುದಾಮನು ಆತ್ಮೀಯ ಸ್ನೇಹಿತನಾಗಿದ್ದನು. ಅವರು ಸಾಂದೀಪನಿ ಮಹರ್ಷಿಗಳ ಆಶ್ರಮದಲ್ಲಿ ಒಟ್ಟಾಗಿ ವಿದ್ಯಾಭ್ಯಾಸ ಮಾಡಿದರು. ಇಬ್ಬರು ಒಟ್ಟಿಗೆ ಆಟ ಆಡುತ್ತಿದ್ದರು ಮತ್ತು ಜೊತೆಗೆ ಓದುತ್ತಿದ್ದರು. ಕೃಷ್ಣ ಮತ್ತು ಸುಧಾಮ ಒಳ್ಳೆ ಗೆಳೆಯರಾಗಿದ್ದರು. ಕೃಷ್ಣನು ರಾಜಮನೆತನದವನಾಗಿದ್ದರೆ ಸುದಾಮನು ಬಡ ಬ್ರಾಹ್ಮಣನಾಗಿದ್ದನು. ಅವರ ಸ್ನೇಹ ಜಾತಿ, ಸಂಪತ್ತು ಅಥವಾ ಸ್ಥಾನಮಾನವನ್ನು ಮೀರಿತ್ತು. ಅವರ ವಿದ್ಯಾಭ್ಯಾಸ ಮುಗಿದ ನಂತರ ಕೃಷ್ಣನು ದ್ವಾರಕೆಯ ರಾಜನಾದನು ಮತ್ತು ಅಗಾಧ ಸಂಪತ್ತನ್ನು ಹೊಂದಿದ್ದ. ಆದರೆ ಸುದಾಮನು ತನ್ನ ಕುಟುಂಬದೊಂದಿಗೆ ಕಾಡಿನ ಗುಡಿಸಲಿನಲ್ಲಿ ಬಡತನದ ಜೀವನ ಸಾಗಿಸುತ್ತಿದ್ದನು. ಅವನಿಗೆ ತನ್ನ ಹೆಂಡತಿ ಮತ್ತು ಮಕ್ಕಳನ್ನು ಸಾಕಲು ಕಷ್ಟವಾಗುತ್ತಿತ್ತು. ಅವನ ಹೆಂಡತಿಯು ಕೃಷ್ಣನ ಬಳಿ ಸಹಾಯ ಕೇಳಲು ಹೋಗುವಂತೆ ಪದೇ ಪದೇ ಒತ್ತಾಯಿಸಿದಳು. ಆದರೆ ಸುದಾಮನು ತನ್ನ ಬಡತನವನ್ನು ತೋರಿಸಿಕೊಳ್ಳಲು ಹಿಂಜರಿದು ಸ್ನೇಹಿತನ ಬಳಿ ಸಹಾಯ ಕೇಳಲು ಸಂಕೋಚಪಟ್ಟನು. ಕೊನೆಗೆ ತನ್ನ ಹೆಂಡತಿಯ ಒತ್ತಾಯದ ಮೇರೆಗೆ ಸುದಾಮನು ಕೃಷ್ಣನನ್ನು ಭೇಟಿ ಮಾಡಲು ನಿರ್ಧರಿಸಿದನು. ಅವನು ಕೃಷ್ಣನಿಗೆ ಕೊಡಲು ತನ್ನೊಂದಿಗೆ ಒಂದು ಸಣ್ಣ ಪೊಟ್ಟಣದಲ್ಲಿ ಅವಲಕ್ಕಿಯನ್ನು ತೆಗೆದುಕೊಂಡು ಹೋದನು. ದ್ವಾರಕೆಗೆ ಹೋಗುವ ಮಾರ್ಗದಲ್ಲಿ ನಡೆದು ಆಯಾಸಗೊಂಡ ಅವನಿಗೆ ಬೆಟ್ಟದ ತುದಿಯಿಂದ ದೊರದಲ್ಲಿ ಕಾಣುವ ದ್ವಾರಕೆಯು ಸಂತೋಷ ತಂದಿತು. ದ್ವಾರಕೆಯನ್ನು ತಲುಪಿದಾಗ ಅಲ್ಲಿನ ದೊಡ್ಡ ದೊಡ್ಡ ಮಾರುಕಟ್ಟೆ, ದೇವಸ್ಥಾನ, ಅರಮನೆಗಳನ್ನು ನೋಡಿ ದಿಗ್ಭ್ರಮೆಗೊಂಡನು. ಹಾಗೆ ನಡೆದುಕೊಂಡು ಸುದಾಮನು ಕೃಷ್ಣನ ಅರಮನೆಯನ್ನು ತಲುಪಿದನು. ಕೃಷ್ಣನ ವೈಭವವನ್ನು ನೋಡಿ ಆಶ್ಚರ್ಯಗೊಂಡನು. ಅರಮನೆಯ ದ್ವಾರಪಾಲಕರು ಅವನನ್ನು ಒಳಗೆ ಬಿಡಲು ನಿರಾಕರಿಸಿದರು, ಏಕೆಂದರೆ ಅವನ ಬಡ ವೇಷಭೂಷಣವು ಅವನನ್ನು ಅರಮನೆಗೆ ಸೇರದವನನ್ನಾಗಿ ತೋರಿಸುತ್ತಿತ್ತು. ಆದರೆ ಕೃಷ್ಣನು ಸುದಾಮನು ಬಂದಿದ್ದಾನೆ ಎಂದು ತಿಳಿದ ತಕ್ಷಣ ಅವನ ಮುಖದಲ್ಲಿ ದೈವಿಕ ಆನಂದದ ನಗು ಮೂಡಿತು. ಅವನು ತನ್ನ ಸಿಂಹಾಸನದಿಂದ ತಕ್ಷಣವೇ ಓಡಿಬಂದು ತನ್ನ ಬಾಲ್ಯದ ಸ್ನೇಹಿತನನ್ನು ಅತ್ಯಂತ ಪ್ರೀತಿಯಿಂದ ಅಪ್ಪಿಕೊಂಡು ಹೃತ್ಪೂರ್ವಕವಾಗಿ ಸ್ವಾಗತಿಸಿದನು. ಕೃಷ್ಣನು ಸುದಾಮನನ್ನು ಅರಮನೆಯ ಒಳಗೆ ಕರೆದುಕೊಂಡು ಹೋಗಿ ಅವನ ಪಾದಗಳನ್ನು ತೊಳೆದು ಅವನನ್ನು ತನ್ನ ಸಿಂಹಾಸನದ ಪಕ್ಕದಲ್ಲಿ ಕೂರಿಸಿದನು. ಕೃಷ್ಣನ ಈ ಪ್ರೀತಿ ಮತ್ತು ಗೌರವವನ್ನು ಕಂಡು ಸುದಾಮನು ಆಶ್ಚರ್ಯಚಕಿತನಾದನು. ಕೃಷ್ಣನು ಸುದಾಮನನ್ನು ಅವನ ಬಳಿ ಏನಿದೆ ಎಂದು ಕೇಳಿದನು. ಸುದಾಮನು ತನ್ನ ಬಳಿ ಅವಲಕ್ಕಿ ಪೊಟ್ಟಣವಿದೆ ಎಂದು ಹೇಳಲು ನಾಚಿಕೆ ಪಟ್ಟನು. ಆದರೆ ಕೃಷ್ಣನು ಅದನ್ನು ಪ್ರೀತಿಯಿಂದ ಅವನಿಂದ ತೆಗೆದುಕೊಂಡು ಒಂದು ಕ್ಷಣವೂ ತಡಮಾಡದೆ ಅತ್ಯಂತ ಸಂತೋಷದಿಂದ ಮತ್ತು ಭಕ್ತಿಯಿಂದ ಸವಿದನು. ಪ್ರತಿ ತುತ್ತು ಅವನಿಗೆ ಅಮೃತದಂತೆ ಭಾಸವಾಯಿತು. ಕೃಷ್ಣನು ಅವಲಕ್ಕಿಯನ್ನು ತಿನ್ನುತ್ತಿದ್ದಂತೆ ಸುದಾಮನಿಗೆ ತಾನು ಕೃಷ್ಣನಿಂದ ಏನನ್ನೂ ಕೇಳಬಾರದು ಎಂದು ಅನಿಸಿತು. ಕೃಷ್ಣನ ಜೊತೆ ಸ್ವಲ್ಪ ಹೊತ್ತು ಕಾಲ ಕಳೆದು ಅವನು ತನ್ನ ಸ್ನೇಹಿತನನ್ನು ಭೇಟಿಯಾದ.
ಸಂತೋಷದಿಂದಲೇ ಹಿಂತಿರುಗಲು ನಿರ್ಧರಿಸಿದನು. ಸುದಾಮನು ತನ್ನ ಮನೆಗೆ ಮರಳಿದಾಗ ಅವನ ಕಣ್ಣುಗಳು ಅಚ್ಚರಿಯಿಂದ ಅಗಲವಾದವು. ಅವನ ಹಳೆಯ ಬಡ ಗುಡಿಸಲಿನ ಜಾಗದಲ್ಲಿ ಕಣ್ಣು ಕುಕ್ಕುವಂತಹ ಒಂದು ಭವ್ಯವಾದ ಚಿನ್ನದ ಹೊಳಪಿನ ಅರಮನೆ ನಿಂತಿತ್ತು. ಅದರ ವೈಭವವು ಅವನನ್ನು ಮಂತ್ರಮುಗ್ಧಗೊಳಿಸಿತು. ಅವನ ಹೆಂಡತಿ ಮತ್ತು ಮಕ್ಕಳು ಸುಂದರವಾದ ಬಟ್ಟೆಗಳನ್ನು ಧರಿಸಿ ಸಂಪತ್ತಿನಿಂದ ಸುತ್ತುವರೆದಿದ್ದರು. ಕೃಷ್ಣನು ಸುದಾಮನಿಗೆ ಅವನ ಭಕ್ತಿ ಮತ್ತು ಸ್ನೇಹಕ್ಕಾಗಿ ಈ ಎಲ್ಲಾ ಸಂಪತ್ತನ್ನು ನೀಡಿದನು. ಸುದಾಮನು ಕೃಷ್ಣನ ದೈವಿಕ ಅನುಗ್ರಹವನ್ನು ಸಂಪೂರ್ಣವಾಗಿ ಅರ್ಥಮಾಡಿಕೊಂಡನು. ಅವನ ಹೃದಯವು ಅಚ್ಚರಿ, ಆನಂದ ಮತ್ತು ಅಳಿಸಲಾಗದ ಕೃತಜ್ಞತೆಯಿಂದ ತುಂಬಿ ತುಳುಕಿತು. ಅವನು ಮತ್ತು ಅವನ ಕುಟುಂಬವು ಸುಖವಾಗಿ ಮತ್ತು ಸಮೃದ್ಧಿಯಿಂದ ಜೀವನ ಸಾಗಿಸಿದರು ಮತ್ತು ಸುದಾಮನು ತನ್ನ ಕೊನೆಯ ದಿನಗಳವರೆಗೂ ಕೃಷ್ಣನ ಭಕ್ತಿಯಲ್ಲಿ ಮುಳುಗಿದ್ದನು. ನಿಜವಾದ ಸ್ನೇಹ ಮತ್ತು ಭಕ್ತಿಯು ಎಲ್ಲ ಸಂಪತ್ತು ಮತ್ತು ಸ್ಥಾನಮಾನಕ್ಕಿಂತ ದೊಡ್ಡದು. ಭಗವಂತನು ತನ್ನ ಭಕ್ತರ ಅಗತ್ಯಗಳನ್ನು ಯಾವಾಗಲೂ ಪೂರೈಸುತ್ತಾನೆ.